ನೋಡಿ ಸ್ನೇಹಿತರೆ, ನಾನು ವಿಜಯಕುಮಾರ್ ಪಟ್ನೆ. ನಾನು ಇವಾಗ ಆರರಿಂದ ಎಂಟು ಸಿ ಇ ಟಿ ಎರಡು ಸಾವಿರದ ಹದಿನೇಳರ ಗಣಿತ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ದೀನಿ. ಇದರಲ್ಲಿ ಮೊದಲನೇ ಪ್ರಶ್ನೆ ಏನು ಕೇಳ್ಯಾನಲ್ಲಿ ಅಂತಂದ್ರೆ, ಕೆಳಗಿನವುಗಳಲ್ಲಿ ಯಾವುದು ವರ್ಗ ಸಮೀಕರಣವಲ್ಲ ಅಂತ ಕೇಳ್ಯಾನ. ಈ ವರ್ಗ ಸಮೀಕರಣ ಅಂತಂದ್ರೆ ಏನು, ಅದು ಯಾವ ರೂಪದಲ್ಲಿ ಇರಬೇಕು ಅಂತಂದ್ರೆ A x square plus B x plus C is equal to zero ರೂಪದಲ್ಲಿ ಇರಬೇಕು, ಅಥವಾ A x square plus C is equal to zero ರೂಪದಲ್ಲಿ ಇರಬೇಕು. ಈ ರೂಪದಲ್ಲಿ ಇತ್ತು ಅಂತಂದ್ರೆ ನಾವು ಇದನ್ನು ಏನಂತೇವೆ, ವರ್ಗ ಸಮೀಕರಣ ಅಂತ ಕರಿತೀವಿ. ಇದರಲ್ಲಿ ಮೊದಲನೇ ಎ ಉತ್ತರ ಏನು ಕೊಟ್ಟನ್ರಿ ಅಂತಂದ್ರೆ x minus two whole square plus one is equal to two x minus three. ಇದು x minus two whole square ಅದ. X minus two whole square ಅನ್ನು ಯಾವ ರೀತಿಯಾಗಿ ಬಿಡಿಸ್ಕೋಬೇಕು ನಾವು ಅಂದ್ರೆ a minus b whole square ಸೂತ್ರ ಹಚ್ಚಿ ಬಿಡಿಸ್ಕೋಬೇಕು. A square plus b square four two square four minus two a b four x two a b two a b two into two into x is equal to four x. Two a b plus one is equal to two x minus three. ಆವಾಗ x square plus four minus four x plus one minus two x plus two x ಅದ ಈಚೆಗೆ ಬಂದು ಮೈನಸ್ ಟು ಎಕ್ಸ್ ಆಯಿತು, plus three is equal to zero. X square minus four x minus two x minus six x plus four plus one five five plus one three eight is equal to zero. ಇದು ಯಾವ ರೂಪದಲ್ಲಿ ಆಯ್ತು ನೋಡ್ರಿ, a x square plus b x plus c is equal to zero ರೂಪದಲ್ಲಿ ಆಯಿತು. ಆದ್ದರಿಂದ ಇದು ಒಂದು ವರ್ಗ ಸಮೀಕರಣ ಆಗಿದೆ. Second B x into x plus one plus eight is equal to x plus two into x minus two. ಇದು x into x x square plus x plus eight is equal to ಇದು a plus b into a minus b x square minus four. ಇದು ಪ್ಲಸ್ ಎಕ್ಸ್ ಸ್ಕ್ವಯರ್, ಇದು ಎಕ್ಸ್ ಸ್ಕ್ವಯರ್ ಹೋಗ್ಬಿಡ್ತು. ಅವಾಗ ಏನಾಯಿತು, x plus eight minus four ಈಚೆ ಬಂದಾಯಿತು, plus four is equal to zero. X plus twelve is equal to zero. ಇದು a x square plus b x plus c is equal to zero ರೂಪದಲ್ಲಿ ಇಲ್ಲ. ಆದ್ದರಿಂದ ಇದು ಒಂದು ವರ್ಗ ಸಮೀಕರಣ ಅಲ್ಲ.
ನಮಗೆ ಏನು ಪ್ರಶ್ನೆ ಕೇಳಿದ್ರೆ ಇಲ್ಲಿ ಕೆಳಗಿನಲ್ಲಿ ಯಾವುದು ವರ್ಗ ಸಮೀಕರಣ ಅಲ್ಲ ಅಂತ ಕೇಳಿದ್ರು. ಆದ್ದರಿಂದ ಬಿ ಉತ್ತರ ಇದು ಒಂದು ವರ್ಗ ಸಮೀಕರಣ ಅಲ್ಲ. ನೋಡಿ, ಅವ ಏನ್ ಕೇಳ್ರಿ, ಒಂದು ಆಯತದ ಸುತ್ತಳತೆ ಎಂಬತ್ತೆರಡು ಮೀಟರ್ ಮತ್ತು ವಿಸ್ತೀರ್ಣ ನಾಲ್ಕುನೂರು ಮೀಟರ್ ಸ್ಕ್ವೇರ್ ಆಗಿದೆ, ಆಯತದ ಅಗಲವು ಅಂತ ಕೇಳಿದ್ರೆ. ಆಯತದ ಅಗಲ ಇದು ಉದ್ದ, ಆಯತದ ಸುತ್ತಳತೆ is equal to ಸೂತ್ರದಲ್ಲಿ two into bracket L plus B, two into L plus B. ಆಯತದ ವಿಸ್ತೀರ್ಣ is equal to L into B. ಇವ ನಮ್ಗೆ ಏನು ಕೊಟ್ಟನ್ರಿ? ಆಯತದ ಸುತ್ತಳತೆನೂ ಕೊಟ್ಟನ, ಆಯತದ ವಿಸ್ತೀರ್ಣ ಕೊಟ್ಟನ. ಕೇಳೇನೇನು ಆಯತದ ಅಗಲ ಕೇಳೇನ. ಅಂದಾಗ ನಮಗಿಲ್ಲಿ two into L plus B is equal to eighty two. ಅವಾಗ L plus B is equal to eighty two, ಇದು ಗುಣಾಕಾರದ ಆಚೆಗೆ ಹೋಗಿ ಭಾಗಾಕಾರ ಆಯಿತು. ಎರಡು ಎರಡೇ ಎರಡು ನಾಲ್ಕಲೇ ಎಂಟು, ಎರಡು ಒಂದಲೇ ಎರಡು. L plus B is equal to forty one. ಅವಾಗ L is equal to forty one minus B I. ಅವಾಗ ನಮಗೆ ಮತ್ತೇನು ಕೊಟ್ಟನ್ರಿ ಇಲ್ಲಿ? L into B is equal to ನಾಲ್ಕುನೂರು ಅಂತ ಕೊಟ್ಟಾನ. ಈಗ ಎಲ್ is equal to ನಮ್ಗೆ ಏನದ? Forty one B, forty one minus B into B is equal to four hundred. Forty one B minus B into B, B square is equal to four hundred. ಅವಾಗ minus B square plus forty one B minus four hundred is equal to zero. ಅವಾಗ B square minus forty one B plus four hundred is equal to zero. ಇದು ಒಂದು ಸಮೀಕರಣ ಆಯಿತು. ಈ ಸಮೀಕರಣವನ್ನು ಅಪವರ್ತನ ಕ್ರಮದಿಂದ ಬಿಡಿಸಬೇಕು. ಈ ನಾಲ್ಕುನೂರು ಈ ನಾಲ್ಕುನೂರರ ಅಪವರ್ತನಗಳಲ್ಲಿ ಗುಣಿಸಿದಾಗ ನಾಲ್ಕುನೂರು ಬರಬೇಕು, ಕೂಡಿಸಿದ್ರೆ ಅಥವಾ ಕಳೆದ್ರೆ ನಲವತ್ತೊಂದು ಬರಬೇಕು. ಅವಾಗ ಎರಡು ಎರಡು ಒಂದಲೇ ನಾಲ್ಕೆರಡಲೆ ಎಂಟು, ನಾಲ್ಕೈದಲೆ ಇಪ್ಪತ್ತು. ನೋಡಿ, ನಾಲ್ಕೆರಡೆ ಎಂಟು, ಎಂಟೆರಡಲೆ ಹದಿನಾರು, ಇಪ್ಪತ್ತೈದು ಗುಣಿಲೆ ಹದಿನಾರು is equal to ನಾಲ್ಕುನೂರು. ಮೈನಸ್ ಇಪ್ಪತ್ತೈದು ಮೈನಸ್ ಹದಿನಾರು is equal to minus ನಲವತ್ತು. ಅಂದ್ರೆ ಕೂಡಿಸಿದಾಗ ಮಧ್ಯದ ಪದ ಬರಬೇಕು, ಗುಣಾಕಾರ ಮಾಡಿದಾಗ ಕೊನೆಯ ಪದ ಬರಬೇಕು. ಆಗ ಬಿ ಸ್ಕ್ವಯರ್ ಮೈನಸ್ ಇಪ್ಪತ್ತೈದು ಬಿ ಮೈನಸ್ ಹದಿನಾರು B plus four hundred is equal to zero. B B minus twenty five minus sixteen B minus twenty five is equal to zero. B minus twenty five is equal to zero. B minus sixteen is equal to zero. ಆವಾಗ B is equal to sixteen or twenty five. ಅವಾಗ ನಮ್ಗೆ ಏನು ಕೇಳೇನ್ರಿ ಇಲ್ಲಿ ಮಾಡ್ರಿ. ಈಗ here B is equal to sixteen and B is equal to twenty five ಎರಡು ಉತ್ತರ ಬಂದಾರೆ. B is equal to sixteen ಅಂತಂದಾಗ ಇಲ್ಲಿ ಲೆಂತ್ ಎಲ್ಲ ಬಿ ಬ್ರೆಡ್ತ್, ಈ ಬ್ರೆಡ್ತ್ ಲೆಂತ್ಕ್ಕಿಂತ ಕಡಿಮೆ ಐತಿ. ಆದ್ದರಿಂದ ಇಲ್ಲಿ ಏನು ಬರ್ತದ ಅಂತಂದ್ರೆ L is equal to forty one minus B. ಈಗ ಟ್ವೆಂಟಿ ಫೈವ್ ತೊಗೊಂಡಾಗ ಈಗ B is equal to twenty five ತೊಗೊಂಡಾಗ ಏನಾಗ್ತದ ಅಂತಂದ್ರೆ forty one minus twenty five is equal to sixteen ಆಗ್ತದೆ. ಅವದೇ L is equal to forty one minus sixteen ತೊಗೊಂಡಾಗ ಟ್ವೆಂಟಿ ಫೈವ್ ಆಗ್ತದೆ, ಟ್ವೆಂಟಿ ಫೈವ್ ಮೀಟರ್. ಆವಾಗ ನಮಗೇನು ಲೆಂತ್ ಯಾವಾಗಲೂ ಬ್ರೆಡ್ತ್ಕ್ಕಿಂತ ಹೆಚ್ಚಿಗಿರ್ತದೆ. ಆದ್ದರಿಂದ L twenty five B sixteen. ಆದ್ದರಿಂದ ಉತ್ತರ ಯಾವ ರೇಟ್ ಅಂದ್ರೆ ಹದಿನಾರು ಮೀಟರ್. ಇಲ್ಲಿ ಸಂಭವನೀಯತೆ ಅಂತಂದ್ರೆ ಏನು? ಒಂದು ಚರ್ಚಾ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಇಪ್ಪತ್ತೈದು ವಿದ್ಯಾರ್ಥಿಗಳಲ್ಲಿ ಎಂಟು ಮಂದಿ ಹುಡುಗಿಯರು, ಅದರಲ್ಲಿ ಹುಡುಗರು ಜಯಶಾಲಿಯಾಗುವ ಸಂಭವನೀಯತೆ ಎಷ್ಟು ಅಂತ ಕೇಳಿದ. ಅದರೊಳಗೆ ಹದಿನೇಳು ಬೈ ಇಪ್ಪತ್ತೈದು, ಹದಿನೇಳು ಬೈ ಮೂವತ್ತ್ಮೂರು, ಎಂಟು ಬೈ ಇಪ್ಪತ್ತೈದು, ಎಂಟು ಬೈ ಮೂವತ್ತ್ಮೂರು ಅಂತ ಕೊಟ್ಟಾನ. ಸಂಭವನೀಯತೆ ಅಂದ್ರೆ ಏನು? N of A divided by N of S ಅಂತ ಬರ್ತದೆ. ಇಲ್ಲಿ ಭಾಗವಹಿಸಿದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ N of S is equal to ಇಪ್ಪತ್ತೈದು.
ಇಪ್ಪತ್ತೈದು ವಿದ್ಯಾರ್ಥಿಗಳಲ್ಲಿ ಎಂಟು ಮಂದಿ ಹುಡುಗಿಯರು. ಭಾಗವಹಿಸಿದ ಹುಡುಗಿಯರ ಸಂಖ್ಯೆ ಎಂಟು. ಅಂದ್ರೆ ಭಾಗವಹಿಸಿದ ಹುಡುಗರ ಸಂಖ್ಯೆ ಇಪ್ಪತ್ತೈದು ಮೈನಸ್ ಎಂಟು is equal to ಹದಿನೇಳು. ಅಂದ್ರ ಅವ ಪ್ರಶ್ನೆ ಹೇಳ ಕೇಳ ಇಲ್ಲಿ ಎಂಟು ಮಂದಿ ಹುಡುಗಿಯರು, ಅದರಲ್ಲಿ ಹುಡುಗರು ಜಯಶಾಲಿಯಾಗುವ ಸಂಭವನೀಯತೆ ಎಷ್ಟು ಅಂತ ಕೇಳ್ಯಾನ. ಅಂದಾಗ ನಮ್ಮಲ್ಲಿ ಹದಿನೇಳು ಹುಡುಗರು ಈ ಚರ್ಚಾ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವಾಗ ಈ ಜಯಶಾಲಿ ಆಗುವವರಲ್ಲಿ ಈ ಹದಿನೇಳು ಹುಡುಗರಲ್ಲಿಯೇ ಯಾವುದಾದ್ರೂ ಒಂದು ಹುಡುಗ ಇರಬೇಕು. ಆದ್ದರಿಂದ ಸಂಭವನೀಯತೆ N of boy divided by N of S is equal to ಹದಿನೇಳು ಬೈ ಇಪ್ಪತ್ತೈದು. ಅಂದ್ರೆ ಉತ್ತರ ಯಾವ ಸರಿ? ಎ ಉತ್ತರ ಹದಿನೇಳು ಬೈ ಇಪ್ಪತ್ತೈದು. Fourth question, x plus x cube plus five four minus x raise to five ಬೀಜೋಕ್ತಿಯ ಘಾತ ಸೂಚಿ ಅಂತ ಕೇಳೋಣ. ಈ ಬೀಜೋಕ್ತಿಯನ್ನು ನಾವು ಮೊದಲು ಬಿಡಿಸಿ ಬರೀಬೇಕು. X cube plus five into four minus x minus x raise to five, x cube into four minus x raise to five plus five into four minus x raise to five. ಆಗ four x cube minus x ಘಾತ ಐದು ಎಕ್ಸ್ ಘಾತ ಮೂರು ಅಂದರೆ a raise to m into a raise to n is equal to a raise to m plus n ಅಂತ ಘಾತಾಂಕಗಳ ನಿಯಮ ಗೊತ್ತದ. ಅದರ ಪ್ರಕಾರ ಎಕ್ಸ್ ಘಾತ ಎಂಟು plus twenty minus five x cube. ಅವಾಗ ಏನಾಯ್ತು ಇದು ಎಕ್ಸ್ ಕ್ಯೂಬ್ ಎಕ್ಸ್ ಘಾತ ಏಟ್ ಏಟ್ ಮೈನಸ್ ಅಂದ್ರೆ plus five x raise to five minus four x cube minus twenty. ಇದು ಬೀಜೋಕ್ತಿ. ಇದರಲ್ಲಿ ಘಾತ ಗರಿಷ್ಠ ಘಾತ ಎಂಟು. Fifth question, four plus three plus nine by four plus dash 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 ಗುಣೋತ್ತರ ಶ್ರೇಣಿಯ ಅನಂತ ಪದಗಳವರೆಗಿನ ಮೊತ್ತ ಅಂತ ಕೊಟ್ಟಾನ. ಈ ಅನಂತ ಪದಗಳು ಅಂದ್ರೆ ಈ ಶ್ರೇಣಿಯಲ್ಲಿ ಎಷ್ಟು ಪದಗಳವ ನಮಗೆ ಗೊತ್ತಿಲ್ಲ, ಅಂತಹ ಪದಗಳ ಮೊತ್ತ ಎಷ್ಟು ಬರ್ತದ ಅಂತ ಕೇಳ್ಯಾನ. ನಮ್ಮಲ್ಲಿ ಗುಣೋತ್ತರ ಶ್ರೇಣಿಯ ಸಾಮಾನ್ಯ ರೂಪ ಏನು ಬರ್ತದೆ ಅಂದ್ರೆ A A R A R square A R cube dash dash A R ಎಷ್ಟು ಎನ್ ಮೈನಸ್ ಒನ್. ಇದರಲ್ಲಿ ಎ ಮೊದಲ ಪದ, ಇಲ್ಲಿ ಸಾಮಾನ್ಯ ಅನುಪಾತ ಆರ್, ಆರ್ ಸಾಮಾನ್ಯ ಅನುಪಾತ, ಗುಣೋತ್ತರ ಶ್ರೇಣಿಯ ಅನಂತ ಪದಗಳ ಮೊತ್ತ is equal to ಸೂತ್ರ ಅದ A divided by one minus R. ಈ ಆರ್ ಅಂದ್ರೆ ನಾವು ಯಾವ ರೀತಿಯಾಗಿ ತಿಳ್ಕೊ ಒಂದು ಎಕ್ಸಾಂಪಲ್ ಮೂಲಕ ತೋರಿಸ್ಬೇಕಾಯ್ತು ಅಂತಂದ್ರೆ ಎರಡು ನಾಲ್ಕು ಎಂಟು ಹದಿನಾರು ಡ್ಯಾಶ್ ಡ್ಯಾಶ್, ಎರಡು ನಾಲ್ಕು ನಾಲ್ಕು ಎರಡು ಎಂಟು ಎಂಟು ಎರಡು ಹದಿನಾರು, ಇದು ಒಂದು ಗುಣೋತ್ತರ ಶ್ರೇಣಿ. ಇದರಲ್ಲಿ ಎ ಎರಡು ಆರ್ ಅಂದ್ರೆ ಆರ್ ಅಂದ್ರೆ ಏನು, ಇದು ಎ ಒನ್, ಇದು ಎ ಟು, ಇದು ಎ ತ್ರೀ ಅಥವಾ T one T two T three T four. R is equal to T two divided by T one ಅಂದ್ರೆ four divided by two is equal to two. ಇಲ್ಲಿ ಇದು ಟಿ ಒನ್, ಇದು ಟಿ ಟು, ಇದು ಟಿ ತ್ರೀ. ಅಂದ್ರೆ R is equal to T two divided by T one is equal to three by four. ಅವಾಗ ಎ ಅಂದ್ರೆ ಏನ್ರಿ, ಸಾರಿ ಫೋರ್, ಎ ಫೋರ್, ಎ ಅಂದ್ರೆ ಮೊದಲನೇ ಪದ, four divided by one minus three by four is equal to four divided by ಇದ್ರದ್ದು one minus three by four is equal to four, four minus three is equal to one divided by four, or one divided by four is equal to four into four is equal to sixteen. ಇದು ಯಾವ ರೀತಿ ಆಗ್ತದ್ರಿ ಅಂದ್ರೆ four into four by one ಅಂತ. ಅಂದ್ರೆ ನಮ್ಮ ಸರಿ ಉತ್ತರ ಡಿ ಹದಿನಾರು.
ಹ್ಮ್.
ನೋಡ್ರಿ, ಆರನೇ ಪ್ರಶ್ನೆ, ಎರಡ್ ಸಾವಿರದ ಹದಿನೇಳು ಪಿ ಜೀರೋ ಇದರ ಬೆಲೆ ಎರಡ್ ಸಾವಿರದ ಹದಿನೇಳು ಫ್ಯಾಕ್ಟೋರಿಯಲ್ ಎರಡ್ ಸಾವಿರದ ಹದಿನೇಳು ಸಿ ಒಂದು ಡಿ ಸೊನ್ನೆ ಅಂತ ಕೊಟ್ಟಾನ. ಇಲ್ಲಿ ನಮ್ಗ ಕ್ರಮ ಯೋಜನೆಯಲ್ಲಿ ಕೆಲವೊಂದು ಸೂತ್ರಗಳು N P zero is equal to one ಅಂದ್ರೆ ಎನ್ ವಸ್ತುಗಳಲ್ಲಿ ಸೊನ್ನೆ ವಸ್ತುಗಳನ್ನು ಆಯ್ಕೆ ಮಾಡುವುದರಲ್ಲಿ ಅದರ ಉತ್ತರ ಒಂದು ಅಂತ. ಆವಾಗ ಇಲ್ಲಿ ಏನ್ ಕೇಳ್ರಿ, ಎರಡ್ ಸಾವಿರದ ಹದಿನೇಳು, ಎರಡ್ ಸಾವಿರದ ಹದಿನೇಳು ಅಂದ್ರೆ ಇದು N P zero, N P zero ಅಂದ್ರೆ ಎನ್ ಅಂದ್ರೆ ಎರಡ್ ಸಾವಿರದ ಹದಿನೇಳು, ಪಿ ಜೀರೋ ಅಂದ್ರೆ N P zero is equal to, ಇಲ್ಲಿ ಎನ್ is equal to ಯಾವುದೇ ಸಂಖ್ಯೆ ಇರಲಿ, ಎನ್ ಪಿ ಇಲ್ಲಿ ಆರ್ ಜೀರೋ ಇತ್ತು ಅಂದ್ರೆ ಅದರ ಬೆಲೆ ಒಂದು ಅಂತ. ಆದ್ದರಿಂದ ನಮ್ಮ ಉತ್ತರ ಸಿ ಒಂದು. ಇಲ್ಲಿ cot theta is equal to y by x ಕೊಟ್ಟನ್ರಿ. ಇಲ್ಲಿ ಏನ್ ಕೇಳ್ಯಾನ, cos theta plus sine theta divided by cos theta minus sine theta, ಅದರ ಉತ್ತರಗಳು ನಾಲ್ಕು ಕೊಟ್ಟಾನ. ಅಂದ್ರೆ ನಮ್ಗೆ ಅಲ್ಲಿ ಎ ಬಿ ಸಿ ಲಂಬಕೋನ ತ್ರಿಭುಜದಲ್ಲಿ ಇದು ತೊಂಬತ್ತು ಡಿಗ್ರಿ, ಇದು ಥೀಟಾ ಆದಾಗ ಇದು ಹೈಪೋಟೆನಸ್, ಇದು ಥೀಟಾ ಅಪೋಸಿಟ್, ಇದು ಅಡ್ಜಸೆಂಟ್. ಇಲ್ಲಿ ನಮ್ಗೆ ಏನ್ರಿ ಕಾಟ್ ಥೀಟಾ ಕೊಟ್ಟಾನ. Cot theta is equal to adjacent divided by opposite ಅಂದಾಗ ಅಡ್ಜಸೆಂಟ್ ಏನೈತ್ರಿ ಇಲ್ಲಿ ವೈ, ಅಪೋಸಿಟ್ ಏನಾಯ್ತು x is equal to y by x ಅಂತ ಕೊಟ್ಟಾರ. ಅವಾಗ ಇದು ಎ ಸಿ ಬೆಲೆ ಏನಾಗ್ತದ ನೋಡ್ಬೇಕು. ನಮ್ಗೆ ಸೈನ್ ಥೀಟಾ ಬೇಕಲ್ಲ, sine theta is equal to opposite divided by hypotenuse, cos theta is equal to adjacent divided by hypotenuse. ಅವಾಗ A C square is equal to A B square plus B C square is equal to x square plus y square. A C is equal to root of x square plus y square ಅಂದಾಗ ಇದು x square plus y square. ಅವಾಗ sine theta sine theta is equal to opposite, opposite ಅಂದ್ರೆ ಏನ್ರಿ x divided by root x square plus y square. Cos theta is equal to ಏನ್ ಮಾಡ್ಸಿದ್ರಿ ನಾನು, adjacent divided by hypotenuse. Adjacent ಯಾವ್ದ್ರಿ y, y divided by root x square plus y square. ಅವ ಏನ್ ಕೇಳ್ಯಾರ ನಮ್ಗೆ ಇಲ್ಲಿ cos theta plus sine theta divided by cos theta minus sine theta ಅಂತ ಕೇಳಿದ್ರು. ಕಾಸ್ ಥೀಟಾ ಅಂದ್ರೆ ಏನು, y divided by root x square plus y square plus Sine theta x divided by root x square plus y square whole divided by cos theta y divided by root x square plus y square minus sine theta x divided by root x square plus y square. ನೋಡ್ರಿ, ಭಿನ್ನ ರಾಶಿಗಳ ಸಂಕಲನದ ಪ್ರಕಾರ ಛೇದಗಳು ಒಂದೇ ಆದ್ರೆ ನಾವು ಅಂಶಗಳು ಕೂಡಿಸ್ತೇವೆ. Y plus x divided by root x square plus y square whole divided by y minus x divided by root x square plus y square. ಇದು ಇದು ಹೋಗ್ತ್ರಿ, is equal to y plus x divided by y minus x. ಯಾವ್ದಾರ ಇಲ್ಲಿ ಉತ್ತರ? Y plus x divided by y minus x. B ಸರಿಯಾದ ಉತ್ತರ.